ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ BCA 2ನೇ ಸೆಮಿಸ್ಟರ್ನ ಗದ್ಯ ಭಾಗವಾದಂತಹ ಅಧ್ಯಾಯ 2.2 ಚಿತ್ರಪಟ ಎಂಬ ಗದ್ಯ ಭಾಗದ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ರಂಗಭೂಮಿಯ ಪರಂಪರೆ ತುಂಬ ಹಳೆಯದ್ದು, ಪ್ರಾಚೀನವಾದದ್ದು ಅಂತ ಹೇಳಬಹುದು. ಕನ್ನಡ ಸಾಹಿತ್ಯ ಪರಂಪರೆ ಶ್ರೀಮಂತ ಆಗಿರುವ ಹಾಗೆ ನಾಟಕದ ಪ್ರಕಾರನೂ ಕೂಡ ತುಂಬ ಶ್ರೀಮಂತವಾಗಿದೆ. ನಾಟಕಗಳು ಯಾವಾಗಲೂ ಕೂಡ ನೋಡುಗರ ಕಣ್ಣು ಕಿವಿಗಳಿಗೆ ಆನಂದವನ್ನು ಉಂಟು ಮಾಡುವಂತಹ ಒಂದು ಪ್ರಮುಖವಾದಂತಹ ಕಲೆಯಾಗಿದೆ. ಸಿಂಗಾರಾರ್ಯ ರಚಿಸಿರುವಂತಹ ಮಿತ್ರವಿಂದ ಗೋವಿಂದ ಅನ್ನುವಂಥದ್ದು ಕನ್ನಡದ ಮೊಟ್ಟ ಮೊದಲ ನಾಟಕ ಆಗಿದೆ. ಪ್ರಸ್ತುತ HSV ಅಂದರೆ HS ವೆಂಕಟೇಶಮೂರ್ತಿಯವರು ಚಿತ್ರಪಟ ಅನ್ನುವಂತಹ ನಾಟಕವನ್ನು ರಚನೆ ಮಾಡಿದ್ದಾರೆ. ಈ ನಾಟಕದ ಸಂದರ್ಭದಲ್ಲಿ ಸೀತೆ ಅಗ್ನಿಪ್ರವೇಶ ಮಾಡಿ ಬಂದಿರ್ತಾಳೆ. ಆದರೂ ಕೂಡ ರಾಮ ಸೀತೆಯನ್ನು ಅನುಮಾನದಿಂದಲೇ ನೋಡ್ತಿರ್ತಾನೆ ಅನ್ನುವಂತಹ ಭಯ ಆಕೆಗೆ ಕಾಡ್ತಾ ಇರುತ್ತೆ. ಸೀತೆ ರಾವಣನ ಚಿತ್ರವನ್ನು ಬಿಟ್ಟ ತಕ್ಷಣ ಚಿತ್ರಕ್ಕೆ ಜೀವ ಬಂದು ಆ ರಾವಣ ರಾಮನ ಜೊತೆ ವಾದಕ್ಕೆ ಇಳಿತಾನೆ. ಮತ್ತು ರಾಮನಿಗೆ ಅನುಮಾನ, ಸೀತೆಯ ವ್ಯಥೆ ಎಲ್ಲವನ್ನ ಈ ನಾಟಕ ವಿವರಿಸ್ತಾ ಹೋಗುತ್ತೆ. ಚಿತ್ರಪಟ ಇದೊಂದು ಜನಪದ ರಾಮಾಯಣದ ಸೊಗಡನ್ನು ಎತ್ತಿ ಹಿಡಿಯುವಂತಹ ನಾಟಕ ಆಗಿದೆ. ಈ ನಾಟಕ ಬಾಳಿನಲ್ಲಿರುವಂತಹ ಕತ್ತಲನ್ನು ಸರಿಸಿ ಬೆಳಕನ್ನು ತರುವಂತಹ ಒಂದು ಸೂಕ್ಷ್ಮ ಪ್ರಯತ್ನವನ್ನು ಮಾಡುತ್ತೆ. ಜಗತ್ತಿನಲ್ಲಿ ಮಹಿಳೆಯರು ಅನುಭವಿಸುವಂತಹ ಕಷ್ಟಗಳೇನು, ಸಮಾಜದಲ್ಲಿ ಒಂದು ಗಂಡು ಅವಳನ್ನು ನೋಡುವಂತಹ ಪರಿ ಏನು ಅನ್ನುವಂತಹದ್ದೆಲ್ಲವನ್ನು ಕೂಡ ಈ ಚಿತ್ರಪಟ ಅನ್ನುವಂತಹ ನಾಟಕ ಬಿಂಬಿಸ್ತಾ ಹೋಗುತ್ತೆ. ವಿದ್ಯಾರ್ಥಿಗಳೇ, ನಾಟಕದ ವಿವರಣೆಯನ್ನು ಈಗ ನೋಡ್ತಾ ಹೋಗೋಣ. ಚಿತ್ರಪಟ ಈ ನಾಟಕವು ಸೀತೆ ಮತ್ತು ಕೊರವಂಜಿಯ ನಡುವೆ ನಡೆಯುವಂತಹ ಒಂದು ಸಂಭಾಷಣೆಯನ್ನು ತಿಳಿಸ್ತಾ ಹೋಗುತ್ತೆ. ಹಾಗಾಗಿ ಈ ಪಾಠದ ವಿವರಣೆಯನ್ನು ನಾನು ಈ ಸಂಭಾಷಣೆಯ ರೀತಿಯಲ್ಲಿಯೇ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಿದ್ದೇನೆ. ದೃಶ್ಯದ ಆರಂಭದಲ್ಲಿ ಸೀತೆ, ಅಯ್ಯಯ್ಯೋ ಈ ಹೂವೆಲ್ಲ ಮಂಚದ ಮೇಲೆ ಚೆಲ್ಬಿಟ್ಟೆ, ಈ ಪಾರಿಜಾತ ಎಲ್ಲಿಂದ ಬಂದ್ವು ಅಂತ ನನ್ನ ಯಜಮಾನ ಕೇಳಿದ್ರೆ ಏನಂತ ಹೇಳಿ ನಾನು ಅಂತ ಗಾಬರಿಯಿಂದ ಹೂವನ್ನು ಆರಿಸ್ತಾ ಇರ್ತಾಳೆ. ಅಲ್ಲಿಗೆ ಕೊರವಂಜಿ ಬರ್ತಾಳೆ. ಯಾಕೆ ಇಷ್ಟೊಂದು ದಿಗಿಲು ಪಡ್ಕೋತೀಯಾ, ಗೆಳತಿ ತಂದು ಕೊಟ್ಲು ಅಂತ ಹೇಳಿದ್ರೆ ಆಯ್ತಲ್ವಾ, ಅಯ್ಯಪ್ಪ ಕೇಳ್ತಾನಲ್ವಾ ಅಂತ ಕೇಳ್ತಾಳೆ. ಆಗ ಸೀತೆ ಹೇಳ್ತಾಳೆ, ಗಂಡಸಿನ ಮನಸ್ಸು ಅಂದರೆ ಹಾವಿನ ಹುತ್ತ ಇದ್ದಂಗೆ, ಹುಳ ಒಳಗೆ ಹೋಗತ್ತೆ, ಆದರೆ ಅದು ಹೊರಗೆ ಬರೋದು ತುಂಬ ಕಷ್ಟ ಅಂತ ಹೇಳ್ತಾಳೆ. ಆಗ ಕೊರವಂಜಿ ಹೇಳ್ತಾಳೆ, ಬೆಂಕಿಗೆ ಹಾರಿ ಹೊರಗಡೆ ಬಂದಂತಹ ಮಹಾಪತಿವ್ರತೆ ಅಲ್ವಾ ನೀನು ತಾಯಿ, ಇನ್ನೂ ನಿನ್ನ ರಾಮಂಗೆ ನಿನ್ನ ಮೇಲೆ ಅನುಮಾನ ಇರ್ತದಾ ಅಂತ ಕೊರವಂಜಿ ಕೇಳ್ತಾಳೆ. ಆಗ ಸೀತೆ ಹೇಳ್ತಾಳೆ, ಅಗ್ನಿ ಕೂಡ ಗಂಡಸೇನಮ್ಮ, ಪರಪುರುಷನ ತೋಳಿಗೆ ಹೆಂಗೆ ಬಿದ್ದೆ ಅಂತ ನನ್ನ ಪತಿ ಕೇಳಿಲ್ಲ ಅಂದರೆ ನನ್ನ ಪುಣ್ಯ ಅಂತ ಸೀತೆ ಹೇಳ್ತಾಳೆ. ಅಂತಃಪುರದ ಈ ಗಿಳಿ ಕೂಡ ಹೆಣ್ಣು ಗಿಳಿ ಗೊತ್ತಾ ನಿನಗೆ ಅಂತ ಸೀತೆ ಹೇಳ್ತಾಳೆ. ಆಗ ಕೊರವಂಜಿ, ರಾವಣ ಸತ್ರೂನು ಅವನ ಭೂತ ನಿನ್ನ ಗಂಡನ ಇನ್ನ ಕಾಡ್ತಾ ಇದೆ ಅಂತ ಹೇಳ್ತಿದ್ಯಾ ಅಂತ ಕೇಳ್ತಾಳೆ.
ಜೊತೆಗೆ ಮುಂದುವರೆದು ಕೇಳ್ತಾಳೆ, ಒಂದು ಮಾತು ಕೇಳಬೇಕಿತ್ತು ತಾಯಿ, ಮನಸ್ಸು ಬಿಚ್ಚಿ ಮಾತಾಡು ಅಂತ ಹೇಳಿ ಸೀತೆಯನ್ನೇ ನೋಡ್ತಾ ಕೇಳ್ತಾಳೆ, ನಿನಗಾಗಿ ಜೀವನೇ ಬಿಟ್ನಲ್ಲ ಆ ರಾವಣ, ಏನು ಕಾರಣ ಅಂತ ಒಮ್ಮೆ ಆದರೂ ವಿಚಾರ ಮಾಡಿದ್ಯಾ ತಾಯಿ ಅಂತ. ಆಗ ಸೀತೆ ಹೇಳ್ತಾಳೆ, ರಾಮ ಜಪ ಮಾಡ್ತಾ ಕೂತ್ಕೊಳ್ಳೋ ಅಂತಹ ನನ್ನನ್ನು ರಾವಣನ ಬಗ್ಗೆ ಯಾಕೆ ಯೋಚನೆ ಮಾಡು ಅಂತ ಹೇಳ್ತಿದ್ಯಾ ನೀನು ಅಂತ ಕೇಳ್ತಾಳೆ. ಆಗ ಕೊರವಂಜಿ ಹೇಳ್ತಾಳೆ, ನಿನಗೋಸ್ಕರ ಆ ರಾವಣ ಹೆಂಡತಿನ ಕಳ್ಕೊಂಡ, ಮಕ್ಕಳನ್ನ ಕಳ್ಕೊಂಡ, ತಮ್ಮಂದಿರನ್ನ ಕಳ್ಕೊಂಡ, ರಾಜ್ಯವನ್ನು ಕಳ್ಕೊಂಡ, ಕೋಶವನ್ನು ಕಳ್ಕೊಂಡ, ಮಾನ ಮರ್ಯಾದೆನೂ ಕೂಡ ಕಳ್ಕೊಂಡ, ಕೊನೆಗೆ ಜೀವ ಕೂಡ ಕಳ್ಕೊಂಬಿಟ್ಟ. ನೀನು ಸಿಕ್ಕಿದ್ದಿ ಅಂದಿದ್ದರೆ ಅವನಿಷ್ಟೆಲ್ಲ ಕಳ್ಕೊಂಡ್ರು ಅದಕ್ಕೊಂದು ಅರ್ಥ ಇರ್ತಿತ್ತು. ನೀನು ಸಿಗಲಿಲ್ಲ, ಇದ್ಯಾವುದೂ ಕೂಡ ಉಳಿಲಿಲ್ಲ, ಸೀತೆ ಸಿಕ್ಕಿಲ್ಲ, ಮಂಡೋದರಿ ದಕ್ಕಿಲ್ಲ, ಪಾಪ ಅನಿಸುತ್ತೆ ರಾವಣನ ನೆನೆಸ್ಕೊಂಡ್ರೆ ಅಂತ ಕೊರವಂಜಿ ಹೇಳ್ತಾಳೆ. ಆಗ ಸೀತೆ ಕೊರವಂಜಿಗೆ ಹೇಳ್ತಾಳೆ, ಪಾಪಿ ಅವನು, ಅಂಥವ್ರಿಗೆಲ್ಲ ಪಾಪ ಅನ್ನಬಾರ್ದು ಅಂತ. ಆಗ ಕೊರವಂಜಿ ಕೇಳ್ತಾಳೆ, ಏನು ಪಾಪ ಮಾಡ್ದ ಅವನು? ಅವನೇನಾರು ನಿನಗೆ ಕಾಟ ಕೊಟ್ಟನಾ, ಬಲವಂತ ಮಾಡಿದ್ನಾ? ಅಶೋಕವನದಲ್ಲಿ ಒಬ್ಬಂಟಿಯಾಗಿ ಹೆಂಗಸಾಗಿ ಉಳ್ಕೊಂಡಿದ್ದೆ ನೀನು. ಅಲ್ಲಿ ಯಾವ್ದಾದ್ರು ನರಪಿಳ್ಳೆ ಬಂದು ನಿನಗೆ ಏನು ಮಾಡಿದರೂ ಕೂಡ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಅವನು ಬಲಶಾಲಿಯಾಗಿದ್ದ, ಹಾಗಾಗಿ ನಿನ್ನನ್ನು ಯಾರೂ ಏನೂ ಮಾಡೋಕ್ಕಾಗಲಿಲ್ಲ. ಒಂದು ವೇಳೆ ಅವನೇನಾದರೂ ಮಾಡಿದರೆ ನೀನು ಏನು ಮಾಡೋಕ್ಕಾಗ್ತಿತ್ತು ತಿರುಗಿಸಿ ಅವನಿಗೆ ಹೇಳು ಅಂತ ಕೊರವಂಜಿ ಕೇಳ್ತಾಳೆ. ಆಗ ಸೀತೆ, ಹೌದು ಅವನು ಹಾಗೆಲ್ಲ ಮಾಡಿಲ್ಲ ಅಂತ ಹೇಳ್ತಾಳೆ. ಕೊರವಂಜಿ ತನ್ನ ಮಾತನ್ನು ಮುಂದುವರಿಸ್ಕೊಳ್ತಾ ಹೇಳ್ತಾಳೆ, ನಿನ್ನಂಥ ಚೆಲುವೆ ಎದುರುಗಡೆ ಇದ್ದರೂ ಕೂಡ ಅವನು ನೀನು ಹಾಕಿದಂತಹ ಗೆರೆನ ದಾಟಲಿಲ್ಲ. ಅಂದರೆ ಅವನು ಎಂಥ ಧೀರ ಗೊತ್ತಾ? ನಾನಾಗಿದ್ದರೆ ಮೋಡದ ಮೇಲೆ ಆಡೋ ಮಿಂಚಿನಂಗೆ ಅವನ ಮೇಲೆ ಹೊಳ್ಳಾಡ್ತಿದ್ದೆ ಅಂತ ಹೇಳ್ತಾಳೆ. ಹಾಳಾದವನು ಹಾಳಾಗಿ ಹೋದ, ನನಗೆ ಅವನ ಚಿತ್ರನಾದರೂ ಬಿಡಿಸ್ಕೊಡೆ, ಇಟ್ಕೊಂಡು ಪೂಜೆನಾದರೂ ಮಾಡ್ತೀನಿ ಅಂತ ಕೊರವಂಜಿ ಹೇಳ್ತಾಳೆ. ಆಗ ಸೀತೆ ಕೇಳ್ತಾಳೆ, ಚಿತ್ರನಾ ಅಂತ. ಕೊರವಂಜಿ, ಬರೆದ್ರೆ ನೀನೊಬ್ಬಳೇ ಬರಿಬೇಕು, ನಿನ್ನ ಬಿಟ್ಟರೆ ಇಡೀ ನಾಡಲ್ಲಿ ಅವನ್ನ ಕಂಡು ಇರೋ ಅಂತಹ ಯಾವ ಹೆಣ್ಣು ಕೂಡ ಇಲ್ಲ ಅಂತ ಕೊರವಂಜಿ ಹೇಳ್ತಾಳೆ. ಆಗ ಸೀತೆ ಹೇಳ್ತಾಳೆ, ನನಗೆ ಆ ಮುಖ ಎಲ್ಲ ಮಂಜು ಮಂಜು ಆಗಿ ಕಾಣಿಸುತ್ತೆ ಕಣಮ್ಮ, ನಾನೇನಂತ ಬರೀಲಿ ಅಂತ. ಆಗ ಕೊರವಂಜಿ ಹೇಳ್ತಾಳೆ, ನೀನು ಆ ಮಂಜು ಮಂಜನ್ನೇ ಬರೀತಾಯಿ, ಮಂಜನ್ನು ಹರಡ್ಕೊಂಡು ಚಂಡ ಮಾರ್ತಾಂಡ ಬರೋ ಹಾಗೆ ಅವನು ಅದರಿಂದ ಹೊರಗಡೆ ಬರ್ತಾನೆ ಅಂತ ಕೊರವಂಜಿ ಹೇಳ್ತಾಳೆ. ಸೀತೆ ಮುಂದುವರೆದು ಹೇಳ್ತಾಳೆ, ನನಗೆ ಆ ಮುಖ ಎಲ್ಲ ಮೋಡ ಮೋಡ ಆಗ್ತೈತಲ್ಲಮ್ಮ ಅಂತ. ಆಗ ಕೊರವಂಜಿ ಹೇಳ್ತಾಳೆ, ನೀನು ಮೋಡ ಮೋಡನೇ ಬರೀತಾಯಿ, ಮೋಡನ ಸೀಳ್ಕೊಂಡು ಚಂದ ಮಾಮ ಬಂದ ಹಾಗೆ ಅದರಿಂದ ಆತ ಹೊರಗಡೆ ಬರ್ತಾನೆ ಅಂತ ಹೇಳ್ತಾಳೆ. ಕೊರವಂಜಿ ತನ್ನ ಹಠವನ್ನು ಬಿಡದೆ ಹೋದಾಗ ಸೀತೆ ಕೇಳ್ತಾಳೆ, ಎಂಥ ಹಠಮಾರಿ ಹೆಂಗಸು ತಾಯಿ ನೀನು ಅಂತ ಕೇಳ್ತಾಳೆ. ಜೊತೆಗೆ ಹೇಳ್ತಾಳೆ, ರಾವಣನ ಬರೆಯೋಕ್ಕೆ ಅಂತ ಹೋಗಿ ರೋಣಗಲ್ನೇನಾದರೂ ಬರೆದ್ರೆ ನನ್ನ ತಪ್ಪಿಲ್ಲ ನೋಡು, ಮತ್ತೆ ನೀನು ಕೇಳಬಾರ್ದು ಅಂತ ಸೀತೆ ಹೇಳ್ತಾಳೆ. ಆಗ ಕೊರವಂಜಿ ಹೇಳ್ತಾಳೆ, ನೀನು ರೋಣಗಲ್ನೇ ಬರಿತಾಯೆ, ಆದರೆ ರಾವಣನಂತಹ ರೋಣಗಲ್ನ ಬರಿ ಆಯಿತಾ ಅಂತ ಹೇಳ್ತಾಳೆ. ಅಲ್ಲಿಂದ ಮುಂದೆ ಒಂದು ಹಾಡು ಬರುತ್ತೆ. ಆ ಹಾಡಲ್ಲಿ ಸೀತೆ ರಾವಣನ ಚಿತ್ರವನ್ನು ಬರೆಯೋದನ್ನು ವರ್ಣನೆ ಮಾಡಲಾಗತ್ತೆ.
ಚಿತ್ರ ಬರೆದಾದ ನಂತರ ಕೊರವಂಜಿ ಕೇಳ್ತಾಳೆ, ಅಕ್ಕ ಗೆಳತಿ, ಎಂಥ ಚಲವನ್ ಚಿತ್ರ ಬರೆದೆ ನೀನು, ಆದರೂ ಕೂಡ ಇದರಲ್ಲೊಂದು ದೋಷ ಇದೆ ನೋಡು ಅಂತ ಹೇಳ್ತಾಳೆ. ಆಗ ಸೀತೆ, ನಾನು ಬರೆದಿರೋ ಚಿತ್ರದಲ್ಲಿ ದೋಷ ಇದೆಯಾ ಅಂತ ಕೇಳ್ತಾಳೆ. ಕೊರವಂಜಿ ಹೇಳ್ತಾಳೆ, ಮುಖ ಬರದೆ, ಮೂತಿ ಬರದೆ, ಹುಬ್ಬು ಬರದೆ, ಕಣ್ಣು ಬರದೆ, ಆದರೆ ಕಣ್ಣೊಳಗೊಂದು ದೃಷ್ಟಿನೇ ಇಟ್ಟಿಲ್ವಲ್ಲ ತಾಯೇ ಅಂತ ಕೊರವಂಜಿ ಕೇಳ್ತಾಳೆ. ಸೀತೆ ಬೆಚ್ಚಿ ಬಿದ್ದು, ದೃಷ್ಟಿನ ದೃಷ್ಟಿ ಇಡೋಕ್ಕಾಗುತ್ತಾ ಪಾರ್ವತಿ? ದೃಷ್ಟಿ ಏನಾರು ಇಟ್ಬಿಟ್ರೆ ಚಿತ್ರಕ್ಕೆ ಜೀವ ಕಳೆ ಬಂದ್ಬಿಡುತ್ತೆ, ಹೋಗವ್ವ ತಾಯಿ ಹೋಗು ಅಂತ ಸೀತೆ ಬೈತಾಳೆ. ಆಗ ಕೊರವಂಜಿ, ಓ ಹಂಗ ವಿಚಾರ, ನಂಗೆ ಗೊತ್ತಿಲ್ಲ ಬಿಡು ಅಮ್ಮ ಸೀತೆ, ಮಾತಾಡಿ ಆಡಿ ನನ್ನ ಗಂಟ್ಲು ಬಿದ್ದು ಹೋಗ್ತಿದೆ, ಗುಟುಕು ಬಿಸಿ ಹಾಲಾದರೂ ಕೊಡ್ತೀಯಾ ತಾಯೇ ಅಂತ ಕೊರವಂಜಿ ಕೇಳ್ತಾಳೆ. ಸೀತೆ, ಅಯ್ಯೋ ಈ ಚಿತ್ರದ ರಂಪಾಟದಲ್ಲಿ ನಾನು ನಿನಗೆ ಒಂದು ಗಿಂಡಿ ಹಾಲು ಕೊಡೋದನ್ನು ಕೂಡ ಮರ್ತೆ ನೋಡು, ನೀನು ಹಾಂ ಅನ್ನೋದರಲ್ಲಿ ಹಾಲು ತಗೊಂಡು ಬಂದುಬಿಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಸಿಕ್ಕಿದ್ದೆ ಸಮಯ ಅಂತ ಹೇಳಿ ಕೊರವಂಜಿ, ಹಾಂ ಹಾಂ ಇಂಥ ಸಮಯ ಮತ್ತೆ ಸಿಗೋಂಗೆ ಕಾಣಲ್ಲ, ರಾವಣನ ಕಣ್ಣಿಗೆ ನಾನು ದೃಷ್ಟಿ ಇಟ್ಟೇ ಬಿಡ್ತೀನಿ ಅಂತ ಹೇಳಿ ಆಮೇಲೆ ಇಲ್ಲಿಂದ ನಾನು ಮಾಯ ಆಗಿಬಿಡ್ತೀನಿ ಅಂತ ಹೇಳ್ತಾಳೆ. ಮುಂದಿನ ದೃಶ್ಯದಲ್ಲಿ ಸೀತೆ ಕೊರವಂಜಿನ ಹುಡುಕ್ತಾ, ಪಾರ್ವತಿ ಪಾರ್ವತಿ ಇಲ್ಲೇ ಕೂತಿದ್ದಲ್ಲ, ಕಣ್ಮುಚ್ಚಿ ಕಣ್ ತೆಗೆಯೋದ್ರೊಳಗೆ ಎಲ್ಲಿ ಮಾಯ ಆಗಿಬಿಟ್ಟೆ ಅಂತ ಕೇಳ್ಕೊಳ್ತಾ ಬರ್ತಾಳೆ. ಅಷ್ಟೊತ್ತಿಗೆ ಹಿಂದೆ ರಾವಣ ನಗ್ತಾನೆ. ನಕ್ಕವ್ರು ಯಾರು ಅಂತ ಸೀತೆ ಭಯದಿಂದ ಸುತ್ತ ನೋಡ್ತಾಳೆ. ರಾವಣನ ಚಿತ್ರದ ಹಾಗೆ ಒಂದು ಕ್ಷಣ ಹಾಗೆ ಕಣ್ಮುಂದೆ ಬಂದು ನಿಂತಂಗಾಗತ್ತೆ. ರಾವಣ ಹೇಳ್ತಾನೆ, ಯಾಕೆ ವ್ಯರ್ಥ ಮಾಡ್ತೀಯಾ, ಯಾಕೆ ವ್ಯರ್ಥವಾಗಿ ಹುಡ್ಕಾಡ್ತೀಯಾ, ಅವಳು ಹೊರಟೋದ್ಲು, ಇಲ್ಲಿರೋದು ನಾವಿಬ್ಬರೇ ಜನ ಅಂತ ರಾವಣ ಹೇಳ್ತಾನೆ. ಆಗ ಸೀತೆ, ಇದೇನು ಕನ್ಸಾ ನನ್ಸಾ, ಬಗೆಹರಿತಿಲ್ವಲ್ಲ, ಚಿತ್ರಕ್ಕೆ ಈ ಥರ ಜೀವ ಬಂದುಬಿಟ್ರೆ ಹೇಗೆ, ಚಿತ್ರದ ಕೈ ಕಾಲು ಆಡೋದು ಅಂದರೆ ಏನು, ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿ ಆಕೆ ಇದೆಂಥ ವಿಚಿತ್ರ ಅಂತ ಹೇಳಿ ಶಿವಶಿವ ಅಂತ ಯೋಚಿಸೋದಕ್ಕೆ ನಿಂತ್ಕೋತಾಳೆ. ಇಲ್ಲಿಂದ ಮುಂದೆ ರಾವಣ ಮತ್ತು ಸೀತೆಯರ ಒಂದು ಸಂಭಾಷಣೆ ಬರ್ತಾ ಹೋಗುತ್ತೆ. ಈಗ ರಾವಣ, ಸೀತಾ, ಚಿತ್ರ ಬರೀ ಚಿತ್ರ ಅಲ್ಲ, ನಿನ್ನ ಕಲ್ಪನೆಯಲ್ಲಿ ನಾನಿದ್ದೀನಿ, ನಿನ್ನ ಕನಸಿನ ಬಣ್ಣದಲ್ಲಿ ನಾನಿದ್ದೀನಿ, ನಿನ್ನ ಸ್ಪಂದನೆಯಲ್ಲಿ ನಾನಿದ್ದೀನಿ ಅಂತ ಹೇಳಿ ರಾವಣ ಹೇಳ್ತಾನೆ. ಆಗ ಸೀತೆ, ನೀನೇನಕ್ಕಿದೆಯಾ ಇಲ್ಲಿ, ದಯಮಾಡಿ ನೀನು ಮತ್ತೆ ಚಿತ್ರ ಆಗ್ಬಿಡು, ದಯವಿಟ್ಟು ಹೀಗೆಲ್ಲ ಈ ಚಿತ್ರದ ಚೌಕಟ್ಟನ್ನು ಬಿಟ್ಟು ಹೊರಗಡೆ ಬರಬೇಡ, ಉರಿಯೋ ಬೆಂಕಿಯಂತಹವನು ನನ್ನ ಗಂಡ, ಅವನೇನಾದರೂ ನಿನ್ನ ಕಂಡ ಅಂದರೆ ನಮ್ಮಿಬ್ಬರಿಗೂ ಕೂಡ ಗಂಡಾಂತರ ತಪ್ಪಿದ್ದಲ್ಲ ಅಂತ ಹೇಳಿ ಸೀತೆ ರಾವಣನಿಗೆ ಹೇಳ್ತಾಳೆ. ಅಷ್ಟರಲ್ಲಿ ದೃಶ್ಯದೊಳಗೆ ರಾಮನ ಒಂದು ಎಂಟ್ರಿ ಕೂಡ ಆಗುತ್ತೆ. ರಾಮ ಸೀತೆಯನ್ನು ಸೀತಾ ಸೀತಾ ಅಂತ ಹೇಳಿ ಕರಿತಾ ಒಳಗಡೆಗೆ ಬರ್ತಾನೆ. ಇಷ್ಟು ಬೇಗ ನಿದ್ದೆ ಮಾಡಿಬಿಟ್ಟಿದ್ಯಾ ಅಂತ ಕೇಳ್ಕೊಳ್ತಾ ಬರ್ತಾನೆ. ರಾಮನ ಧ್ವನಿ ಕೇಳ್ತಿದ್ದಂಗೆ ಸೀತೆ ಬೆಚ್ಚಿ ಭಯ ಬೀಳ್ತಾಳೆ. ರಾವಣನ ಚಿತ್ರವನ್ನು ಅಲ್ಲೇ ಅಡಗಿಸ್ಬಿಡ್ತಾಳೆ. ಗಡಿಬಿಡಿಯಿಂದ ಇಷ್ಟೆಲ್ಲ ಮಾಡಿ ಬಾಗಿಲು ತೆಗಿತಾಳೆ. ರಾಮ ಸೀತೆಯನ್ನು ನೋಡಿ, ಯಾಕೋ ನೀನಿವತ್ತು ದಿನ ಇದ್ದಂಗಿಲ್ವಲ್ಲ, ಬಂಗಾರದಂತಹ ಮುಖ ಹೊಂದಿದ್ದವಳು ಇವತ್ತು ಯಾಕೋ ತುಂಬ ಯಾವುದೋ ಯೋಚನೆಯಲ್ಲಿ ಮುಳುಗಿ ಕಪ್ಪಾದ ಹಾಗೆ ಕಾಣಿಸ್ತಾ ಇದೆ. ಮುಂಗುರುಳೆಲ್ಲ ಕೆದರುಬಿಟ್ಟಿದೆ. ನಾನು ಇಲ್ಲದೇ ಇರುವಾಗ ಯಾರೋ ಇಲ್ಲಿಗೆ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ನೀನು ಏನು ಮಾಡ್ತಿದ್ದೆ? ಇಲ್ಲಿ ಯಾರು ಬಂದಿದ್ರು? ಹಾಲಿನ ಪಾತ್ರೆ ಎಲ್ಲ ಉರುಳೋಗಿದೆ. ಪಾರಿಜಾತದ ಹೂವು ಚೆಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ. ಗೋಡೆ ಮೇಲೆ ಯಾರದೋ ನೆರಳು ಆಡ್ತಾ ಇದೆ. ಏನಾಗ್ತಿದೆ ಇಲ್ಲಿ ಅಂತ ರಾಮ ಸೀತೆಯನ್ನು ಕೇಳ್ತಾಳೆ. ಅಷ್ಟೊತ್ತಿಗೆ ರಾವಣ ಹೇಳ್ತಾನೆ, ಕೊಲ್ಲೋ ದೈವಕ್ಕಿಂತ ಕಾಯೋ ದೈವ ದೊಡ್ಡದಿರ್ತದಪ್ಪ. ನೀನು ನನ್ನನ್ನು ಕೊಂದೆ, ಆದರೆ ಸೀತೆ ನನ್ನನ್ನು ಬದುಕಿಸಿದ್ಲು ಅಂತ ರಾವಣ ಹೇಳ್ತಾನೆ. ರಾಮ, ಸೀತಾ, ಏನು ಹೇಳ್ತಾ ಇದ್ದಾನೆ ಈ ರಾವಣ? ನಾನು ಕೊಂದಂತಹ ಕ್ರಿಮಿನ ನೀನು ಬದುಕಿಸಿದ್ದಾದರೂ ಹೇಗೆ ಅಂತ ರಾಮ ಸೀತೆಯನ್ನು ಪ್ರಶ್ನೆ ಮಾಡ್ತಾನೆ. ಆಗ ಸೀತೆ, ನೀವು ಕೊಂದ ರಾವಣ ಬೇರೆ, ಇವನು ಬೇರೆ, ಇವನು ನಾನು ಬರೆದಂತಹ ಚಿತ್ರ, ನಂಬಿ ನನ್ನನ್ನು, ಇದು ಬರೀ ಚಿತ್ರ ಮಾತ್ರ ಅಂತ ಸೀತೆ ಹೇಳ್ತಾಳೆ. ಆಗ ರಾಮ, ಓಹೋ, ಚಿತ್ರ ಮಾತಾಡುತ್ತಾ ಹಾಗಾದರೆ, ಚಿತ್ರ ಓಡಾಡುತ್ತಾ ಹಾಗಾದರೆ, ನಿನ್ನ ಹತ್ರ ಬಂದು ನಿಂತ್ಕೊಂಡು ಮಾತಾಡುತ್ತಾ ಹಾಗಾದರೆ, ನೀನು ಬರೆದ ಚಿತ್ರಕ್ಕಷ್ಟೆಲ್ಲ ಸಮರ್ಥನೆ ಇದೆಯಾ ಅಂತ ರಾಮ ಪ್ರಶ್ನಿಸ್ತಾನೆ. ಆಗ ಸೀತೆ ಹೇಳ್ತಾಳೆ, ಅಂತಹ ತಪ್ಪು ತಪ್ಪು ಮಾತುಗಳನ್ನ ಆಡಬೇಡಿ, ಇದು ನಾನು ಬರೆದಂತಹ ಚಿತ್ರ, ಇದು ನನ್ನ ಸೃಷ್ಟಿ, ತಾಯಿ ಮಗನ ಸಂಬಂಧಕ್ಕೆ ಕಳಂಕ ಹಚ್ಚಬೇಡಿ, ನಿಮಗೆ ದಮ್ಮಯ್ಯ ಅಂತ ಹೇಳ್ತಾಳೆ. ಅಂದರೆ ಇಲ್ಲಿ ಚಿತ್ರಕ್ಕೆ ಜೀವ ತುಂಬಿದಂತಹವಳು ಸೀತೆ. ಹಾಗಾಗಿ ಇಲ್ಲಿ ಸೀತೆ ತಾಯಿ ಹಾಗೂ ರಾವಣ ಮಗು ಅಂತ ಹೇಳಿ ವರ್ಣಿಸಲ್ಪಟ್ಟಿದೆ. ಈ ಮಾತನ್ನು ಕೇಳಿದಂತಹ ರಾಮ, ಓಹೋ, ಇವನು ನಿನ್ನ ಮಗನ, ಹಾಗಾದರೆ ನಾನು ಇವನ ತಂದೆನಾ, ಒಳ್ಳೇದಾಯಿತು ಬಿಡು. ಲೋಕಾರೂಢಿಯಾಗಿ ಅಪ್ಪಂಗೆ ಮಗ ಗತಿ ಕಾಣಿಸ್ಬೇಕಲ್ವಾ, ಆದರೆ ಇವತ್ತು ನಾನೇ ಮಗಂಗೆ ಒಂದು ಗತಿ ಕಾಣಿಸ್ತೀನಿ ಅಂತ ರಾಮ ಕೋಪವನ್ನು ತೋರ್ತಾನೆ. ಆಗ ಸೀತೆ, ನಾನು ಬರೆದ ಚಿತ್ರ ನನ್ನ ಸೃಷ್ಟಿಯಾಗಿದೆ, ಹಾಗಾಗಿ ತಾಯಿ ಮಗನ ಸಂಬಂಧಕ್ಕೆ ನೀವು ಕಳಂಕ ಹಚ್ಚಬೇಡಿ ಅಂತ ಮತ್ತೆ ಹೇಳ್ತಾಳೆ. ಹೇಳ್ತಾ ಹೇಳ್ತಾ ಹಾಗೆಯೇ ನೆಲಕ್ಕೆ ಕುಸಿದು ಬೀಳ್ತಾಳೆ. ರಾಮ, ಲಕ್ಷ್ಮಣ, ರಾವಣ ಯಾರು ಕೂಡ ಆ ರಂಗಭೂಮಿ ಮೇಲೆ ಉಳ್ಕೊಂಡಿರಲ್ಲ. ಸೀತೆ ಒಬ್ಬಳೇ ರಂಗಭೂಮಿಯ ಮೇಲೆ ಉಳ್ಕೋತಾಳೆ. ಭೂತೆಯರು ನಿಧಾನವಾಗಿ ಸುತ್ತುವರೆದು ದುಃಖತಪ್ತ ಕಂಠದಲ್ಲಿ ಹಾಡತೊಡಗ್ತಾರೆ. ಅಲ್ಲಿಂದ ಮುಂದೆ ಭೂತೆಯರು ಹಾಡುವಂತಹ ಹಾಡನ್ನು ಪಾಠದಲ್ಲಿ ವಿವರಿಸಲಾಗಿದೆ. ನಾಟಕದ ಕೊನೆಯಲ್ಲಿ ಹೀಗೆ ಮಂಗಳಗೀತದೊಂದಿಗೆ ಮುಕ್ತಾಯ ಆಗುತ್ತೆ. ಮುಂದಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.